ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿ ಇದೆ. ಏನಿದೆ ಮಾಹಿತಿ ಅಂದರೆ, ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಒಂದು ಮಹತ್ವದ ಅಪ್ಡೇಟ್ಸ್ ಬರ್ತಾ ಇದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ ಬಹಳಷ್ಟು ಅಸಮಾನತೆ, ಒಂದು ಅಸಮಾಧಾನ ಕಂಡು ಬಂದಿತ್ತು ರಾಜ್ಯ ಸರ್ಕಾರಿ ನೌಕರರ ವರ್ಗದಲ್ಲಿ. ಇಲ್ಲಿ ಎ ದರ್ಜೆ ಆಗಿರಬಹುದು, ಬಿ ದರ್ಜೆ ಆಗಿರಬಹುದು, ಸಿ ದರ್ಜೆ ಆಗಿರಬಹುದು ಅಥವಾ ಡಿ ದರ್ಜೆ ಆಗಿರಬಹುದು, ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಏನು ಈ ಒಂದು ಡಿ ಎ ನೀಡುವ ಬಗ್ಗೆ ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದು, ಅದರ ಬಗ್ಗೆ ಮಹತ್ವದ ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ಮಾಹಿತಿ ಸಂಪೂರ್ಣವಾಗಿ ಗಮನಿಸಿ. ನೋಡ್ತಾ ಹೋಗೋಣ. ಕರ್ನಾಟಕ ನ್ಯೂಸ್ ಇದೆ. ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಮಹತ್ವದ ಒಂದು ಮಾಹಿತಿ ಇಲ್ಲಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ, ಒಂದು ಬ್ಯಾನರ್ ಇಲ್ಲಿ ಒಂದು ಸರ್ಕಾರಿ ನೌಕರರ ಸಂಘದಿಂದ ಬಿಡುಗಡೆಗೊಳಿಸಲಾಗಿದೆ. ಏನಿದೆ ಬ್ಯಾನರ್ ಅಲ್ಲಿ ಅಂತ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು. ತುಟ್ಟಿ ಭತ್ಯೆಗೆ ಕುರಿತಂತೆ ಒನ್ ಪಾಯಿಂಟ್ ಫೈವ್ ಜೀರೋ ಅಂದರೆ ಒಂದೂವರೆ ಪರ್ಸೆಂಟದಷ್ಟು ಹೆಚ್ಚಿಸಿ ಆದೇಶ ನೀಡಲಾಗಿದೆ. ಹಾಗಾದರೆ ಈ ಒಂದು ಆದೇಶದಿಂದ ರಾಜ್ಯ ಸರ್ಕಾರಿ ನೌಕರರಲ್ಲಿ ಯಾವ ರೀತಿಯಾದಂಥ ತುಟ್ಟಿ ಭತ್ಯೆ ಹೆಚ್ಚಳವಾಗಲಿದೆ, ಯಾವ್ಯಾವ ವರ್ಗಕ್ಕೆ ಯಾವ ರೀತಿಯಾದಂಥ ತುಟ್ಟಿ ಭತ್ಯೆ ಸಿಗಲಿದೆ, ಕೇಂದ್ರಕ್ಕೆ ಒಂದು ಹೋಲಿಕೆ ಮಾಡಿದ್ರೆ ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಸಿಗಲಿದೆ, ಈ ಎಲ್ಲ ಮಾಹಿತಿಯನ್ನು ಸಹ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ಸಮಸ್ತ ಅಧಿಕಾರಿ ನೌಕರರ ಬಂಧುವರೇ, ಬಾಂಧವರೇ, ಸರ್ಕಾರಿ ನೌಕರರಿಗೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಏನು ಒನ್ ಪಾಯಿಂಟ್ ಫೈವ್ ಜೀರೋ ತುಟ್ಟಿ ಭತ್ಯೆಯನ್ನು ಹತ್ತು ಪಾಯಿಂಟ್ ಸೆವೆನ್ ಫೈವ್ ಅಂದರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ರಿಂದ twelve eleven twelve point two five ಪರ್ಸೆಂಟೇಜಷ್ಟು ಇನ್ನು ಹೆಚ್ಚಿಸಿ ಅನುಮೋದನೆ ನೀಡಿದೆ. ಒಂದು ನೀಡಿದ ಸರ್ಕಾರದ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತು ಸಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಅಭಿನಂದನೆಗಳು. ಸಿ ಎಸ್ ಷಡಾಕ್ಷರಿಯವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಬೆಂಗಳೂರು ಅಂತ ಹೇಳಲಾಗಿದೆ. ಹಾಗಾದರೆ ಇಲ್ಲಿ ಮಹತ್ವದ ಮಾಹಿತಿ ಏನಿದೆ ಅಂದರೆ, ಯಾವಾಗಿನಿಂದ ತುಟ್ಟಿ ಭತ್ಯೆ ಸಿಗಲಿದೆ ಅಂದರೆ, ಜನವರಿಯ ತುಟ್ಟಿ ಭತ್ಯೆ ನೀಡಬೇಕಾಗಿರೋದ್ರಿಂದಾಗಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಹೊಸ ವರ್ಷದಿಂದಲೇ ತುಟ್ಟಿ ಭತ್ಯೆ ಸಿಗಲಿದೆ. ಜೊತೆಗೆ ಏನು ಪೆಂಡಿಂಗ್ ಇರುವಂಥ ತುಟ್ಟಿ ಭತ್ಯೆ ಅರಿಯರ್ಸ್ ಆಗಿ ನೀಡ್ತಾರೆ ಎಂಬುದರ ಬಗ್ಗೆ ಮಾಹಿತಿ. ಜೊತೆಗೆ ಇಲ್ಲಿ ಮಹತ್ವದ ಮಾಹಿತಿಯನ್ನು ನಾವು ನೋಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಿಸಿ ರಾಜ್ಯ ಸರ್ಕಾರದ ಆದೇಶ ಹೊರಡಿಸಲಾಗಿದೆ. ರಾಜ್ಯ ಸರ್ಕಾರ ನೌಕರರ ತುಟ್ಟಿ ಭತ್ಯೆ ಒನ್ ಪಾಯಿಂಟ್ ಫೈವ್ ಜೀರೋರಷ್ಟು ಹೆಚ್ಚಿಸಿದೆ. ಈ ಮೂಲಕ ತುಟ್ಟಿ ಭತ್ಯೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ರಿಂದ ಲೆವೆನ್ನಿಂದ ಟ್ವೆಲ್ವ್ ಅಂದರೆ ಬರೀ ಎರಡು ಒಂದು ಒಂದೂವರೆಯಿಂದ ಎರಡು ಪರ್ಸೆಂಟ್ದಷ್ಟು ತುಟ್ಟಿ ಭತ್ಯೆ ಹೆಚ್ಚಳವಾಗಿದೆ. ಹಾಗಾಗಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇದನ್ನು ಅನ್ವಯವಾಗುವಂತೆ ಜಾರಿಗೆ ಬಂದಿದ್ದು ಮುಖ್ಯಮಂತ್ರಿಗಳು ಹಸ್ತಾಕ್ಷರ ಹಾಕಿದ್ದಾರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಮಾಹಿತಿ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.